Audio Jungle. Audio Jungle.
Vijayapura ಜಿಲ್ಲಾಧಿಕಾರಿಗಳಾದಂಥ doctor Anand K ಅವರು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ಲಕ್ಷ್ಮಣ್ ಬಿ ನಿಂಬರ್ಗಿಯವರೇ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ಶ್ರೀ ರಿಷಿ ಆನಂದ್ ಅವರೇ, ಹೆಚ್ಚುವರಿ ಪೊಲೀಸ್ ಪೊಲೀಸ್ ಅಧೀಕ್ಷಕರಾಗಿರುವಂತಹ ಶ್ರೀ ರಾಮನಗೌಡ ಹಟ್ಟಿ ಅವರು, ವೇದಿಕೆಯ ಅಕ್ಕಪಕ್ಕದಲ್ಲಿ ಆಸೀನರಾಗಿರುವಂತಹ ಎಲ್ಲ ಪೊಲೀಸ್ ಅಧಿಕಾರಿಗಳೇ, ನಿವೃತ್ತ ಪೊಲೀಸ್ ಅಧಿಕಾರಿಗಳೇ, ಪೊಲೀಸ್ ಸಿಬ್ಬಂದಿಗಳೇ, ಪೊಲೀಸ್ ಸಿಬ್ಬಂದಿಗಳ ಕುಟುಂಬ ವರ್ಗದವರೇ ಹಾಗೂ ಸಾರ್ವಜನಿಕರೇ, ಮಾಧ್ಯಮ ಮಿತ್ರರೇ, ಇವತ್ತು ದೇಶದಾದ್ಯಂತ ನಾವು ಪೊಲೀಸ್ ಹುತಾತ್ಮರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಪೊಲೀಸ್ ಸಿಬ್ಬಂದಿಗಳು ತಮ್ಮ ಕರ್ತವ್ಯ ಸಮಯದಲ್ಲಿ ಅವರ ಸೇವೆ, ಧೈರ್ಯ ಮತ್ತು ತ್ಯಾಗದ ತ್ಯಾಗವನ್ನು ನಾವು ನೆನೆಸಿಕೊಳ್ಳುವಂಥ ಒಂದು ಈ ದಿನ. ಬಹುಶಃ ಇವತ್ತು ನಾವು ದೇಶದಾದ್ಯಂತ ದೀಪಾವಳಿಯನ್ನು ಆಚರಿಸ್ತಾ ಇದ್ದೇವೆ. ಎಲ್ಲ ಕಡೆ ಸಂಭ್ರಮಾಚರಣೆ ನಡೀತಾ ಇದೆ. ಎಷ್ಟೋ ಜನ ಕರ್ತವ್ಯದ ಸಂದರ್ಭದಲ್ಲಿ ಪ್ರಾಣ ತ್ಯಾಗ ಮಾಡಿದಂತಹ ಸಿಬ್ಬಂದಿಗಳ ಕುಟುಂಬ ವರ್ಗದವರು ಇವತ್ತು ಕೂಡ ಅವರ ನೆನಪಿನಲ್ಲಿ ಇರ್ಬೋದು, ದೀಪಾವಳಿಗಳನ್ನು ಆಚರಿಸೋದನ್ನು ಇರ್ಬೋದು. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಾವು ಇವತ್ತು ನೆಮ್ಮದಿಯಿಂದ ಜೀವನ ನಡೆಸ್ತಾ ಇದ್ದೇವೆ ಅಥವಾ.
ಎಲ್ಲರಿಗೂ ನಮಸ್ಕಾರ. ಇವತ್ತು ವಿಜಯಪುರ ಜಿಲ್ಲಾ ಪೊಲೀಸ್ ಪೊಲೀಸ್ ಹುತಾತ್ಮರ ದಿನಾಚರಣೆ. ಇವತ್ತಿನ ದಿವಸ ಇಡೀ ದೇಶದಾದ್ಯಂತ ತಮ್ಮ ಜೀವನವನ್ನು ತ್ಯಾಗ ಬಲಿದಾನ ಮಾಡಿರುವಂತಹ ಎಲ್ಲ ಯೂನಿಫಾರ್ಮ್ ಸರ್ವಿಸ್ ಅವರೆಲ್ಲರೂ ದಿನಾಚರಣೆಯನ್ನು ನಾವು ನಮ್ಮ ಹೃದಯ ಹೃದಯದಲ್ಲಿ ಸ್ಮರಿಸಬೇಕಾಗಿರ್ತದೆ. ಅವರೆಲ್ಲ ಕುಟುಂಬದವರಿಗೂ ಕೂಡ ನಾವು ಹೇಳ ಬಯಸೋದು ಏನಂತ ಹೇಳಿದರೆ, on the line of duty ಏನು ಜೀವನವನ್ನು ಅವರು ತ್ಯಾಗ ಮಾಡಿದಾರೋ, ಈ ದೇಶದ ಹೃದಯದಲ್ಲಿ ಅವರಿಗೆ ಖಾಯಮಾಗಿ ಒಂದು ಜಾಗ ಇರ್ತದೆ. They are in the heart of our nation. Administration ಇಂದ ಮತ್ತೆ ಪ್ರತಿಯೊಬ್ಬ ದೇಶದ ನಾಗರಿಕರು ಕೂಡ ಇವತ್ತಿನ ದಿವಸ ಅವರೆಲ್ಲರನ್ನು ಕೂಡ ನೆನಪಿಸ್ಕೋಬೇಕು. ಪೊಲೀಸ್ ಮತ್ತೆ ಯೂನಿಫಾರ್ಮ್ ಸರ್ವಿಸ್ ಅವ್ರದ್ದು ಜವಾಬ್ದಾರಿಗಳು ಸಾಕಷ್ಟು ಇರ್ತದೆ. ಬಟ್ ಎಲ್ಲೋ ಒಂದು ಕಡೆ ನಾವು ಈ ಪೀಸ್ ಅಂಡ್ ಟ್ರಾಂಕ್ವಿಲಿಟಿಯನ್ನು we take it for granted. ನಾವು ನಮ್ಮ ಮನೆಯಿಂದ ಬಿಟ್ಟು ಯಾವುದೇ ಒಂದು ಕೆಲಸಕ್ಕೆ ಹೋಗ್ಬೇಕಾದ್ರೂ ಕೂಡ ನಮಗೆ ಏನು ಅನಿಸೋದಿಲ್ಲ. ಬಟ್ ಅದಕ್ಕೆ ಹಿಂದೆ ಇರುವಂತಹ ಕಾನೂನು ಸುವ್ಯವಸ್ಥೆಯನ್ನು ಕಟ್ಟುನಿಟ್ಟಾಗಿ, ಶಿಸ್ತುಬದ್ಧವಾಗಿ ಕಾಪಾಡಬೇಕು ಅನ್ನುವಂಥದ್ದು ಪೊಲೀಸ್ ಇಲಾಖೆಯ ಒಂದು ಜವಾಬ್ದಾರಿಯಾಗಿರುತ್ತದೆ. ಆ ಪೊಲೀಸ್ ಇಲಾಖೆಯ ಜವಾಬ್ದಾರಿಯನ್ನು, it's an invisible responsibility for most of the days, ಕಣ್ಣಿಗೆ ಕಾಣೋದಿಲ್ಲ. ನಾವು ಬರುತ್ತೇವೆ, ನಮ್ಮ ಆರ್ಥಿಕ ಚಟುವಟಿಕೆಗಳನ್ನು ನಾವು ಮಾಡುತ್ತೇವೆ, ಅಭಿವೃದ್ಧಿ ಪಡಿಸ್ತೇವೆ, ಹೋಗ್ತೇವೆ. ಇದೆಲ್ಲವೂ ಆಗ್ಬೇಕಂತ ಹೇಳಿದ್ರೆ ಒಂದು ಸಮಾಜದಲ್ಲಿ ಕಾನೂನು ಸುವ್ಯವಸ್ಥೆ ತುಂಬಾ ಅತಿ ಅಗತ್ಯ ಇರ್ತದೆ. ಅದೇ ರೀತಿ ಯಾವುದೇ ಒಂದು ಸಮಸ್ಯೆ ಆದರೂ ಕೂಡ ಫಸ್ಟ್ ರೆಸ್ಪಾಂಡರ್ಸ್ ಆ ಸಮಸ್ಯೆಯ ಒಳಗಡೆ ಹೋಗುವಂತಹ ಒಂದು ಮನೋಭಾವನೆ ಇರ್ತದೆ. ಸಾಮಾನ್ಯವಾಗಿ ಎಲ್ಲೋ ಒಂದು ಸಮಸ್ಯೆ ಇದ್ರೂ ಕೂಡ ಒಂದು ಸಾರ್ವಜನಿಕರಾಗಿ ಅಲ್ಲಿ ಸಮಸ್ಯೆ ಇರುವಂತ ಕಡೆ ಹೋಗಬಾರದು ಅನ್ನುವಂಥದ್ದು ನಮ್ಮ ಕಿವಿ ಮಾತಿನಲ್ಲಿ ನಮ್ಮ ಮನೆಯಲ್ಲಿ ಹೇಳ್ಕೊಟ್ಟಿರ್ತಾರೆ. ಆದರೆ ಈ ಯೂನಿಫಾರ್ಮ್ ಸರ್ವಿಸ್, ಎಮರ್ಜೆನ್ಸಿ ಸರ್ವಿಸಸ್, ತಕ್ಷಣ ಸಮಸ್ಯೆ ಇದ್ರೆ ಅಲ್ಲಿ ಹೋಗಿ ಆ ಸಮಸ್ಯೆಯನ್ನು ಬಗೆಹರಿಸಬೇಕು, ಅದನ್ನು ಸಾಲ್ವ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಾರೆ. ಆದ್ದರಿಂದ the risk of the job is there. ಅದನ್ನು ಅರಿದು ಕೂಡ ಆ ರಿಸ್ಕ್ ಅನ್ನು ತಗೊಳ್ಳುವಂತಹ ಜವಾಬ್ದಾರಿಯನ್ನು ಹೊತ್ಕೊಂಡು, ಯೂನಿಫಾರ್ಮ್ ಹಾಕೊಂಡು ಅಲ್ಲಿ ಕೆಲಸಕ್ಕೆ ತಕ್ಷಣ ಅಲ್ಲಿ ಸ್ಪಂದಿಸಿ ಹೋಗಿ ತುರ್ತಾಗಿ ರೆಸ್ಪಾನ್ಸ್ ಅನ್ನು ಮಾಡಿ ನಮಗೆ, ನಮ್ಮ ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಡುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ಯಾರು ತನ್ನ ಜೀವನವನ್ನು ತ್ಯಾಗ ಬಲಿದಾನ ಮಾಡಿದಾರೋ ಅವರನ್ನು ಸ್ಮರಿಸುವಂತಹ ಒಂದು ದಿನ. ಈ ದಿನದಂದು ನಾವು ಸಮಾಜದಲ್ಲಿ ನಮ್ಮ ಕರ್ತವ್ಯಗಳು ಏನೇನಿದೆಯಲ್ಲ ಸಂವಿಧಾನಬದ್ಧವಾಗಿ, ಆ ಸಂವಿಧಾನಬದ್ಧ ಕರ್ತವ್ಯಗಳನ್ನು ಮಾಡುವುದರ ಮುಖಾಂತರ ಈ ಒಂದು ಏನು ಯೂನಿಫಾರ್ಮ್ ಸರ್ವಿಸಸ್ ಅವರು ಏನು ತ್ಯಾಗವನ್ನು ಕೊಡ್ತಾ ಇದ್ದಾರೋ ಅದಕ್ಕೆ ನಾವು ಒಂದು ಸ್ಫೂರ್ತಿ ನೀಡುವಂತಹ ಒಂದು ಕರ್ತವ್ಯ ನಮ್ಮದಿದೆ. ಇದು ಒಂದು ಕಾರ್ಯಕ್ರಮ ಅಲ್ಲ, ಇದು ಒಂದು ದೇಶದ ಸ್ಮರಣೆ ಮಾಡುವಂತಹ ಜವಾಬ್ದಾರಿ. It is a responsibility. ಆ ರೆಸ್ಪಾನ್ಸಿಬಿಲಿಟಿ ನಿಭಾಯಿಸಲಿಕ್ಕೆ ಇವತ್ತು ಇಲ್ಲಿ ಸೇರಿದ್ದೇವೆ. ಪೊಲೀಸ್ ಇಲಾಖೆಯವರು ಮತ್ತೆ ಎಲ್ಲ ಯೂನಿಫಾರ್ಮ್ ಸರ್ವಿಸ್ನವರು ಕೂಡ ಈ ಒಂದು ದಿವಸ ಮೋಟಿವೇಟೆಡ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಇನ್ನೂ ಕೂಡ ಮೋಟಿವೇಟ್ ಆಗಿ ಕೆಲಸ ಮಾಡ್ಬೇಕಂತ ಹೇಳಿದ್ರೆ ಸೊಸೈಟಿ ನಾವೆಲ್ಲರೂ ಒಗ್ಗೂಡಿಸಿ ಎಲ್ಲರೂ ಕೂಡ ಈ ಜವಾಬ್ದಾರಿಯನ್ನು ನಾವು ತಗೋಬೇಕಾಗ್ತದೆ. ಈ ಒಂದು ಅಪರಾಧ ತಡೆಗಟ್ಟುವಂತಹ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಕ್ರಮಗಳನ್ನು ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಅದರ ಜೊತೆಗೆ ಅಪರಾಧ ಆಗಿದ್ದ ನಂತರನೂ ಕೂಡ ತತ್ಕ್ಷಣ ಈ ಒಂದು ಇನ್ವೆಸ್ಟಿಗೇಷನ್ಸ್, ತನಿಖೆ ಆದ ಕಾನೂನಿನ ಒಂದು ಚೌಕಟ್ಟಿನಲ್ಲಿ ಏನೇನು ಕಾರ್ಯಕ್ರಮಗಳು ಮಾಡಬೇಕು, ಕಾರ್ಯಗಳು ಮಾಡಬೇಕು, ಎಲ್ಲವನ್ನು ಕೂಡ ಮಾಡುವಂತಹ ಒಂದು ಇಲಾಖೆ ಆಗಿರ್ತದೆ. ಅಂತಹ ಇಲಾಖೆ ಮುಂದೂ ಕೂಡ ಒಳ್ಳೆಯ ಒಂದು ಕೆಲಸ ಮಾಡಿಕೊಂಡು ಹೋಗ್ತದೆ. ಅದಕ್ಕೆ ನಮ್ಮ ಆಡಳಿತದಿಂದ ಎಲ್ಲ ಸಾರ್ವಜನಿಕರು ಕೂಡ ನಾವು ಎಲ್ಲರೂ ಕೂಡ ಸಹಕರಿಸಬೇಕಂತ ಕೇಳ್ಕೊಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ದಿನಾಂಕ ಇಪ್ಪತ್ತೊಂದು ಹತ್ತು ಹತ್ತೊಂಬತ್ತು ನೂರ ಐವತ್ತೊಂಬತ್ತರಂದು ಭಾರತ ಚೀನಾ ಗಡಿ ಪ್ರದೇಶದಲ್ಲಿ ಇರುವಂತಹ ಲಡಾಖ್ ಪ್ರದೇಶದಲ್ಲಿ ಹತ್ತೊಂಬತ್ತು ನೂರ ಐವತ್ತೊಂಬತ್ತು ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕಿನಂದು ಸಿಆರ್ಪಿಎಫ್ ಜವಾನರು ಚೈನಾ ದಾಳಿಯನ್ನ ಎದುರಿಸಿ ಹಿಮ್ಮೆಟ್ಟಿಸಿ ವೀರ ಮರಣವನ್ನ ಹೊಂದಿರ್ತಾರೆ. ಆ ಹಿನ್ನೆಲೆಯಲ್ಲಿ ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ಆದಂತಹ ಈ ಘಟನೆಯ ಅನ್ನ ಅವರ ತ್ಯಾಗ, ಅವರ ಜೀವನ ಬಲಿದಾನವನ್ನ ನೆನಪಿಟ್ಟುಕೊಳ್ಳುವಂಥದ್ದು ಮತ್ತೆ ಪ್ರತಿ ವರ್ಷನೂ ಕೂಡ ಅವರ ಪೊಲೀಸ್ ಅಧಿಕಾರಿಗಳು ಮತ್ತೆ ಯೂನಿಫಾರ್ಮ್ದಲ್ಲಿರುವಂತಹ ಎಲ್ಲ ವಿವಿಧ ಪ್ಯಾರಾಮಿಲಿಟರಿ ಫೋರ್ಸಸ್ ಆಗಿರ್ಬೋದು ಮತ್ತೆ ಇನ್ನಿತರ ಪೊಲೀಸ್ ಇಲಾಖೆಯ ಅಂಗಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ ಸಿಬ್ಬಂದಿ ಅಧಿಕಾರಿ ವರ್ಗದವರಾಗಿರ್ಬೋದು, ಒಂದು ಅವರ ಲೈನ್ ಆಫ್ ಡ್ಯೂಟಿಯಲ್ಲಿ ಬರುವಂತಹ ಹಲವಾರು ಸನ್ನಿವೇಶಗಳಲ್ಲಿ ಟೆರರಿಸ್ಟ್ ಆಕ್ಟಿವಿಟಿ ಇರ್ಬೋದು, ಇನ್ಸರ್ಜೆನ್ಸಿ ಇರ್ಬೋದು, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಇರ್ಬೋದು, ಲಾ ಅಂಡ್ ಆರ್ಡರ್ ಆಗಿರ್ಬೋದು, ಕಾನೂನು ಸುವ್ಯವಸ್ಥೆಯನ್ನು ತಡೆಗಟ್ಟುವಂತಹ ಸಂದರ್ಭದಲ್ಲಿ ಅಪರಾಧ ಕೃತ್ಯಗಳಲ್ಲಿ ತೊಡಗಿದವರ ವಿರುದ್ಧ ಆಗಿರ್ಬೋದು, ಹಲವಾರು ಸಂದರ್ಭಗಳಲ್ಲಿ ತ್ಯಾಗ, ಬಲಿದಾನ, ಜೀವವನ್ನ ಕೊಟ್ಟಂತಹ ಸಿಬ್ಬಂದಿ ಮತ್ತು ಅಧಿಕಾರಿ ವರ್ಗದವರನ್ನ ನೆನೆಸುವಂತಹ ಒಂದು ದಿನ ಇವತ್ತು. ಅವರ ಕುಟುಂಬ ವರ್ಗದವರ ಜೊತೆಗೆ ನಾವು ಇದ್ದೀವಿ ಅನ್ನುವಂಥ ಒಂದು ಸಾರುವಂತಹ ಒಂದು ದಿನ. ನಿವೃತ್ತರಾದಂತಹ ಅಧಿಕಾರಿಗಳಿಗೂ ಕೂಡ ಅವರ ಕೊಡುಗೆಯನ್ನ ಸ್ಮರಿಸುವಂತಹ ದಿನ ಇವತ್ತಿನ ದಿನ. ಈ ಸಂದರ್ಭದಲ್ಲಿ ಕಳೆದ ಒಂದು ವರ್ಷದಿಂದ ಭಾರತದಲ್ಲಿ ಅವರ ಧೈರ್ಯ ಶೂರತನದಿಂದ ಹೋರಾಡಿ ಪೊಲೀಸ್ ಹುತಾತ್ಮರಾದಂತಹ ಸಿಬ್ಬಂದಿಗಳ ಹೆಸರನ್ನ ನೆನೆದು ಅವರಿಗೆ ಗೌರವವನ್ನು ಕೊಡೋದು ಇವತ್ತಿನ ಕರ್ತವ್ಯವಾಗಿರುತ್ತೆ, ಇವತ್ತಿನ ದಿನದ ಉದ್ದೇಶವಾಗಿರುತ್ತೆ. ಈ ವರ್ಷ ಭಾರತ ದೇಶಾದ್ಯಂತ ಸುಮಾರು ಒಟ್ಟು ನೂರ ತೊಂಬತ್ತೊಂದು ಜನ ಪೊಲೀಸರು ತಮ್ಮ ಕರ್ತವ್ಯದ ಅವಧಿಯಲ್ಲಿ ಹುತಾತ್ಮರಾಗಿದ್ದಾರೆ. ಅವರ ಹೆಸರುಗಳು ಈ ರೀತಿಯಲ್ಲಿವೆ. Andhra Pradesh D Y S P M Chandra Chakradhara Rao, D Y S P J Shantarao, sub inspector M Ashok, constable Belson Jeevan, constable M R Koteshwar Rao. Arunachal Pradesh constable Tutan Tsering. Assam probationary sub inspector Archana Devi, lance Naik Himanshu Sahariya. Bihar ರಾಜ್ಯದಲ್ಲಿ sub inspector Preetham Raja, assistant sub inspector Rajiv Ranjan Mal, assistant sub inspector Jitendra Kumar Singh, Havaldar Mitesh Kumar, constable Shekhar Paswan, constable Ashok Kumar Bhagat, constable Ravikant Kumar, constable Komal Kumari. Chhattisgarh ರಾಜ್ಯದಲ್ಲಿ additional S P Akash Rao Giripunje, head constable Birendra Kumar Shori, head constable Sannu Karam, head constable Budram Korsa, head constable Naresh Kumar Dhruv, constable Baman Sodhi, constable Dumma Madkami, constable Kondru Poyam.
Constable Somdu Vetti, constable Sudarshan Vetti, constable Subarnath Yadav, constable Harish, constable Vasant Kumar Raote, constable Raju O M, constable Manoj Kumar, constable Dinesh Nag. Gujarat ರಾಜ್ಯದಲ್ಲಿ sub inspector Zaheer Khan Munsaf Khan Pathan, sub inspector Sachin Raj Kumar Sharma, constable Viral Ben Harish Bhai Rabari, Jharkhand, constable Sunil Dhan, Karnataka, sub inspector Mehboob Guddalli, assistant sub inspector Venkatachalapathi K N, assistant reserve sub inspector Girish S, civil head constable Basavaraj M, armed head constable Ningaraju T S, special reserve head constable Prakash B U, head constable Mahesh N R, armed police constable Ramappa Pujari, Kerala, driver civil police officer Shyam Prasad, Madhya Pradesh, inspector Sanjay Pathak, inspector Ramesh Kumar Dhruv, assistant sub inspector Ramcharan Gautam.
ಮೊದಲನೇದಾಗಿ ನಾನು ಈ ದೇಶದ, ಈ ರಾಜ್ಯದ, ಈ ಜಿಲ್ಲೆಯ ಎಲ್ಲ ಹುತಾತ್ಮರಿಗೆ ನಾನು ಕೋಟಿ ಕೋಟಿ ಅರ್ಪಣಿಸುತ್ತೇನೆ. ಅವರ ತ್ಯಾಗ, ಅವರ ಬಲಿದಾನಕ್ಕೆ ನಾವು ಗೌರವವನ್ನು ಅರ್ಪಿಸುತ್ತೇನೆ. ಜೊತೆಗೆ ಅವರ ಕುಟುಂಬಗಳಿಗೆ, ಅವರ ಪ್ರತಿ ಕೂಡ ನಾನು ನನ್ನ ಆಭಾರ ಪ್ರಕಟಿಸುತ್ತೇನೆ. ಆತ್ಮೀಯರೇ, ಯಾವ ರೀತಿ ನಮ್ಮ ದೇಶದ ಬಾರ್ಡರ್ಸ್ಗಳಲ್ಲಿ, ಫ್ರಂಟಿಯರ್ಸ್ಗಳಲ್ಲಿ ನಮ್ಮ armed forces, Indian armed forces ನಮಗೆ ಸೇವಾ ನೀಡುತ್ತಾರೆ, ಅದೇ ರೀತಿ ವಿದಿನ್ the Frontiers ಬೇರೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ದೇಶದ ಭಿನ್ನ ಭಿನ್ನ ಆರ್ಮ್ಡ್ ಫೋರ್ಸಸ್, ನಮ್ಮ ಪೊಲೀಸ್ ಇಲಾಖೆ ಇರಲಿ, ನಮ್ಮ ಸಿ ಎ ಪಿ ಎಫ್ ಇರಲಿ, ಸಿ ಆರ್ ಪಿ ಎಫ್ ಇರಲಿ, ಅವರು ಕೂಡ ನಮಗೆ ಬೇರೆ ಬೇರೆ ಸಹಾಯ, ಬೇರೆ ಬೇರೆ ಸೇವೆಗಳು ನೀಡುತ್ತಾರೆ. ಉದಾಹರಣೆಗೆ ಈಗ ನೀವೆಲ್ಲರೂ ನೋಡ್ತಾ ಇದ್ದೀರಾ, ನಮ್ಮ ದೇಶದಲ್ಲಿ ಬಹಳಷ್ಟು ರಾಜ್ಯಗಳಲ್ಲಿ ಈಗ ಫ್ಲಡ್ಸ್ ಬಂತು. ಫ್ಲಡ್ಸ್ ಬಂದಾಗ ಇಂಡಿಯನ್ ಆರ್ಮ್ ಫೋರ್ಸಸ್, ಅದೇ ರೀತಿ ಬೇರೆ ಬೇರೆ ಫೋರ್ಸಸ್ ಕೂಡ ಸಾರ್ವಜನಿಕರಿಗೆ ಸಹಾಯ ಕೊಡೋಕ್ಕಾಗಿ ಇವತ್ತು ಮುಂದೆ ಬಂದಿದ್ದರು ಮತ್ತು ಸಹಾಯ ಕೂಡ ಮಾಡಿದರು. ಜೊತೆಗೆ ಪೊಲೀಸ್ ಪೊಲೀಸ್ ಇಲಾಖೆ, ಪೊಲೀಸ್ ಸರ್ವಿಸ್ ಒಂದು ಯೂನಿಫಾರ್ಮ್ ಸರ್ವಿಸ್, ಒಂದು twenty four by seven service ಇದೆ. ಜೊತೆಗೆ ಇದು ತುಂಬಾ ಎಮರ್ಜೆನ್ಸಿ ಸರ್ವಿಸ್, ಯಾಕೆಂದ್ರೆ ಈಗ ನೆಕ್ಸ್ಟ್ ಏನಾಗುತ್ತೆ ಅದ್ರ ಬಗ್ಗೆ ನಮಗೆ ಸರ್ಟೆನಿಟಿ ಇರೋದಿಲ್ಲ. ಸೊ ಫಸ್ಟ್ ನಾವು ಪ್ರಿವೆನ್ಷನ್ ಬಗ್ಗೆ ತುಂಬಾ ಪ್ರಯತ್ನ ಮಾಡ್ತೀವಿ. ಯಾವುದೇ ಕ್ರೈಮ್ ಆಗಬಾರ್ದು, ಯಾವುದೇ ಘಟನಾ ಆಗಬಾರ್ದು, ಅದು ನನ್ನ ಫಸ್ಟ್ ಉದ್ದೇಶ ಇರುತ್ತದೆ. ಇನ್ ಕೇಸ್ ಘಟನಾ ಆದ್ರೆ, ಘಟನಾ ಆದ ನಂತರ ತ್ವರಿತಾಗಿ ರೆಸ್ಪಾಂಡ್ ಮಾಡಬೇಕು, ತಕ್ಷಣ ಆಕ್ಷನ್ ಆಗಬೇಕು. ಅದು second initiative, second action. So ಇದೇ ರೀತಿ ನಮ್ಮ ವಿಜಯಪುರ ಜಿಲ್ಲೆ ಪೊಲೀಸಿಂದ ಒಂದು ನಮ್ಮ ಜಿಲ್ಲೆಯಲ್ಲಿ ಒಳ್ಳೆಯ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಅದು ಸಲುವಾಗಿ ನಾನು ಜಿಲ್ಲೆಯ ವಿಜಯಪುರ ಜಿಲ್ಲೆ ಪೊಲೀಸರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ.
ಜೊತೆಗೆ ನಮ್ಮ ಹುತಾತ್ಮರು ಅವರು ನಮ್ಮ ಸಾರ್ವಜನಿಕರ ಹಿತಕ್ಕಾಗಿ ಅವರ ಪ್ರಾಣ ಅವರ ಪ್ರಾಣ ತ್ಯಾಗ ಮಾಡ್ತಿದ್ರು. ಸೊ ಈಗ ಅವರು ಅವರ ಕರ್ತವ್ಯ ನಮ್ಮ ಸಾರ್ವಜನಿಕಕ್ಕಾಗಿ ಮಾಡ್ತಿದ್ರು. ಈಗ ನಮ್ಮದು ಕರ್ತವ್ಯ ಕೂಡ ಅವರ ಪ್ರತಿ, ಅವರ ಕುಟುಂಬ ಪ್ರತಿ ಇರುತ್ತದೆ. ಸೊ ಹಾಗಾಗಿ ಒಂದು ಸಾಮಾನ್ಯ ಸಾರ್ವಜನಿಕಕ್ಕಾಗಿ ಮತ್ತು ನಮ್ಮ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತಿ ವತಿಯಿಂದ ಅವರ ಕುಟುಂಬ ಪ್ರತಿ ನಮ್ಮ ಕಚೇರಿಯಿಂದ ಎಷ್ಟು ಪ್ರಯತ್ನ ಮಾಡೋದು ಸಾಧ್ಯತೆ ಇದೆ, ನಾವು ಖಂಡಿತ ಅವರ ಕುಟುಂಬದ ಹಿತ ಪ್ರತಿ ಅಷ್ಟು ಕೆಲಸ ನಾವು ಮಾಡ್ತೇವೆ. ಜೊತೆಗೆ ಮತ್ತೊಮ್ಮೆ ಕೊನೆಯಲ್ಲಿ ನಮ್ಮ ದೇಶದ, ನಮ್ಮ ರಾಜ್ಯದ, ನಮ್ಮ ಜಿಲ್ಲೆಯ ಎಲ್ಲ ಹುತಾತ್ಮರಿಗೆ ನಾವು ಸ್ಮರಣಿಸ್ ಸ್ಮರಣಿಸುತ್ತೆ ನಾನು ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು. ಧನ್ಯವಾದ.
ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.